ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ಎಲ್ಲ PKL ಅಭಿಮಾನಿಗಳು ಕುತೂಹಲದಿಂದ ಕಾಯುತ್ತಾ ಇದ್ದ pro kabaddi ಲೀಗ್ ಸೀಸನ್ 12ರ ಸ್ಟಾರ್ಟಿಂಗ್ ಡೇಟ್ ಈಗಾಗಲೇ ಪ್ರಕಟಗೊಂಡಿದೆ. ಹೌದು ಫ್ರೆಂಡ್ಸ್, ಈಗಷ್ಟೇ ಪ್ರೋ ಕಬಡ್ಡಿಯವರು ತಮ್ಮೊಂದು ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಪೋಸ್ಟನ್ನು ಹಾಕಿ ಈ ಒಂದು ಸಿಹಿ ಸುದ್ದಿಯನ್ನು ಎಲ್ಲರಿಗೂ ತಿಳಿಸಿದರು. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ಫ್ರೆಂಡ್ಸ್, ನಾವಿಲ್ಲಿ PKL starting date ಬಗ್ಗೆ ಮಾತಾಡೋದಾದರೆ ನಿಮಗೆಲ್ಲರಿಗೂ ಗೊತ್ತಿರಬಹುದು, ನಿನ್ನೆಯಷ್ಟೇ ರೂಮರ್ಸ್ಗಳು ಹರಿದಾಡುತ್ತಾ ಇದ್ದವು, ಸೆಪ್ಟೆಂಬರ್ನ ಮೊದಲ ವಾರದಲ್ಲಿ PKL ಶುರುವಾಗುತ್ತಂತ. ಆದರೆ ಪ್ರೋ ಕಬಡ್ಡಿಯವರು ಈಗಾಗಲೇ ಸ್ವತಃ ಸ್ಟಾರ್ಟಿಂಗ್ ಡೇಟ್ ಅನ್ನು ರಿಲೀಸ್ ಮಾಡಿದ್ದು, PKL ಬಂದ್ಬಿಟ್ಟು ಬರುವ ತಿಂಗಳು ಅಂದರೆ ಆಗಸ್ಟ್ 29ಕ್ಕೆ ಶುರುವಾಗಲಿದೆ. ಮತ್ತೆ ಇದು ಯಾವುದೇ ತರಹದ ಒಂದು ರೂಮರ್ಸ್ ಅಲ್ಲ, PKL ಅವರು ಅಫಿಷಿಯಲ್ ಆಗಿ ಈ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮಗೆ ಬರುವ ತಿಂಗಳ 29ನೇ ತಾರೀಕಿಗೆ PKL ನೋಡ್ಲಿಕ್ಕೆ ಸಿಗುತ್ತೆ. ಮತ್ತೆ ಈ ದಿನ ಬಂದ್ಬಿಟ್ಟು ಶುಕ್ರವಾರವಾಗಲಿದ್ದು, ಗಣೇಶ ಚತುರ್ಥಿ ಮುಗಿದ 2 ದಿನಗಳ ಬಳಿಕ PKL ಶುರುವಾಗಲಿದೆ. ಇನ್ನು ನಾವು ಹೆಚ್ಚು ಕಾಯುವ ಅಗತ್ಯ ಇಲ್ಲ. ಇನ್ನು ಕೇವಲ 1.5 ತಿಂಗಳಲ್ಲಿ PKL ಶುರುವಾಗಲಿದ್ದು ಅಭಿಮಾನಿಗಳ ಮನದಲ್ಲಿ ಕುತೂಹಲ ಇನ್ನೂ ಕೂಡ ಹೆಚ್ಚಾಗಿರುತ್ತೆ. ಮತ್ತೆ ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ನಿಮಗೆ ಈ ನ್ಯೂಸ್ ಅನ್ನು ಕೇಳಿ ಎಷ್ಟು ಖುಷಿ ಆಯಿತು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಮತ್ತೆ ನಿಮಗೆ ಯೂಟ್ಯೂಬ್ ಚಾನಲ್ ಹೀಗೆ ಬೇಗ ಬೇಗ ಕಬಡ್ಡಿ ಅಪ್ಡೇಟ್ಗಳು ಸಿಗುತ್ತಾ ಹೋಗುತ್ತೆ. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.